ನರೇಂದ್ರ ಮೋದಿ ಅವರು ಮೂರನೇ ಬಾರಿಗೆ ಪ್ರಧಾನಿಯಾದ ಹಿನ್ನೆಲೆಯಲ್ಲಿ ಕುಮಟಾ ಬಿಜೆಪಿ ಮಂಡಲದ ವತಿಯಿಂದ ಕುಮಟಾ ಪಟ್ಟಣದ ರಥಬೀದಿಯಲ್ಲಿ ಪಟಾಕಿ ಸಿಡಿಸಿ, ಸಿಹಿ ವಿತರಿಸುವ ಮೂಲಕ ಸಂಭ್ರಮಾಚರಣೆ ನಡೆಸಲಾಯಿತು.
ಕುಮಟಾ ಪಟ್ಟಣದ ರಥಬೀದಿಯಲ್ಲಿ ಜಮಾಯಿಸಿದ ಕುಮಟಾ ಮಂಡಲದ ಬಿಜೆಪಿ ಕಾರ್ಯಕರ್ತರು ಮೂರನೇ ಬಾರಿಗೆ ಪ್ರಧಾನಿಯಾದ ನರೇಂದ್ರ ಮೋದಿಗೆ ಜಯಘೋಷ ಕೂಗಿ, ಪಟಾಕಿ ಸಿಡಿಸಿ ಸಂಭ್ರಮಿಸಿದರು. ಬಳಿಕ ಸಾರ್ವಜನಿಕರಿಗೆ ಸಿಹಿ ವಿತರಿಸಿ ಹರ್ಷ ವ್ಯಕ್ತಪಡಿಸುವ ಜೊತೆಗೆ ಜೈ ಶ್ರೀರಾಮ್ ಮತ್ತು
ಸನ್ಮಾನ್ಯ ಶ್ರೀ ನರೇಂದ್ರ ಮೋದಿ ಅವರಿಗೆ, ಭಾರತೀಯ ಜನತಾ ಪಾರ್ಟಿಗೆ, ಭಾರತೀಯ ಜನತಾ ಪಾರ್ಟಿಗೆ. ಮಾತಾ ಕಿ ಜೈ! ಭಾರತ್ ಮಾತಾ ಕಿ ಜೈ! ನರೇಂದ್ರ ಮೋದಿ ಅವರಿಗೆ, ಪ್ರಧಾನಮಂತ್ರಿ ಸನ್ಮಾನ್ಯ ನರೇಂದ್ರ ಮೋದಿ ಅವರಿಗೆ.
ಈ ಸಂದರ್ಭದಲ್ಲಿ ಮಾತನಾಡಿದ ಶಾಸಕ ದಿನಕರ್ ಶೆಟ್ಟಿ ಅವರು, ಮೂರನೇ ಬಾರಿಗೆ ನರೇಂದ್ರ ಮೋದಿ ಪ್ರಧಾನಿಯಾಗಿರುವುದು ಇಡೀ ದೇಶಕ್ಕೆ ಹೆಮ್ಮೆಯ ಸಂಗತಿ. ನಮ್ಮ ಉತ್ತರ ಕನ್ನಡ ಲೋಕಸಭಾ ಕ್ಷೇತ್ರದಿಂದಲೂ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರನ್ನು ರಾಜ್ಯದಲ್ಲಿಯೇ ಅತಿ ಹೆಚ್ಚು ಮತ ನೀಡಿ ನಮ್ಮ ಕ್ಷೇತ್ರದ ಜನರು ಸಂಸತ್ಗೆ ಕಳುಹಿಸಿದ್ದಾರೆ. ಮೋದಿಯವರ ಸಚಿವ ಸಂಪುಟದಲ್ಲೂ ರಾಜ್ಯಕ್ಕೆ ಐದು ಕೇಂದ್ರ ಸಚಿವ ಸ್ಥಾನ ನೀಡುವ ಮೂಲಕ ನಮ್ಮ ರಾಜ್ಯದ ಬಗ್ಗೆಯೂ ಮೋದಿಯವರು ಪ್ರೀತಿ ತೋರುವ ಜೊತೆಗೆ ಇನ್ನಷ್ಟು ಅಭಿವೃದ್ಧಿ ಮಾಡುತ್ತಾರೆ ಎಂಬ ಭರವಸೆ ವ್ಯಕ್ತಪಡಿಸಿದರು.
ಬಹುಶಃ ತಮಗೆಲ್ಲ ಗೊತ್ತಿರೋ ಹಾಗೆ ನಮ್ಮ ದೇಶದ ಇತಿಹಾಸದಲ್ಲಿ ಮೂರನೇ ಬಾರಿ, ಸತತ ಮೂರನೇ ಬಾರಿ ಪ್ರಧಾನಮಂತ್ರಿ ಆಗುವಂಥ ಸುಯೋಗ ಸನ್ಮಾನ್ಯ ಮೋದಿಯವರಿಗೆ ಒದಗಿ ಬಂದಿದ್ದು ಬಹುಶಃ ನಮ್ಮ ದೇಶ ಅತಿ ಹೆಮ್ಮೆಯಿಂದ ಹೇಳ್ಕೊಳ್ಳಿಕ್ಕೆ ಸಾಧ್ಯ ಆಗ್ತಾ ಇದೆ. ಹಿಂದೆ ಒಂದು ಕಾಲದಲ್ಲಿ ನಮ್ಮ ದೇಶದಲ್ಲಿ ನಾವೆಲ್ಲರೂ ಬಹುಶಃ ಈ ದೇಶಕ್ಕೆ ಸ್ವಾತಂತ್ರ್ಯವನ್ನು ತಂದುಕೊಟ್ಟಿದ್ದು ಕಾಂಗ್ರೆಸ್ ಪಕ್ಷ ಎನ್ನುವಂಥದ್ದನ್ನು ತಿಳ್ಕೊಂಡು ಕಾಂಗ್ರೆಸ್ ಪಕ್ಷಕ್ಕೆ ಓಟ್ ಹಾಕ್ತಾ ಇದ್ವಿ. ಆ ಸಂದರ್ಭ ಆಗಿತ್ತು ಮತ್ತು ಸುಶಿಕ್ಷಿತರ ಸಂಖ್ಯೆ ಭಾಳ ಕಡಿಮೆ ಇತ್ತು. ಆದರೆ ಇವತ್ತು ಹಾಗಿಲ್ಲ, ಇವತ್ತು ಸುಶಿಕ್ಷಿತರ ಸಂಖ್ಯೆ ಜಾಸ್ತಿ ಆಗಿದೆ. ಹೀಗಾಗಿ ಜನ ವೋಟ್ ಮಾಡುವಂಥ ಸಂದರ್ಭದಲ್ಲಿ ನಮ್ಮ ದೇಶದ ಭವಿಷ್ಯ ಯಾರು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ ಇದೆ, ನಮ್ಮ ದೇಶಕ್ಕೆ ಯಾರು ಪ್ರಧಾನಮಂತ್ರಿ ಆದರೆ ಒಳ್ಳೆಯದು ಅನ್ನುವಂಥ ಒಂದು ನಿರ್ಣಯವನ್ನು ಮಾಡುವಂಥ ವಿಚಾರವನ್ನು ಇವತ್ತು ಭಾರತ ದೇಶದ ಪ್ರತಿಯೊಬ್ಬ ಪ್ರಜೆಯೂ ತಿಳ್ಕೊಂಡದ್ರಿಂದ ಇವತ್ತು ಸರಿಯಾದ ಸಮಯದಲ್ಲಿ ಸರಿಯಾದ ವಿಚಾರವನ್ನು ಮಾಡಿ ಮೋದಿಯವರೇ ಸೂಕ್ತ ಎನ್ನುವಂಥ ವಿಚಾರವನ್ನು ಈ ದೇಶದ ಪ್ರಜೆಗಳು ತಿಳ್ಕೊಂಡು ಸನ್ಮಾನ್ಯ ಮೋದಿಯವರಿಗೆ ಮೂರನೇ ಬಾರಿ, ಇದು ನಿಜವಾಗಿ ಒಂದು ಇತಿಹಾಸ. ಇಂಥ ಒಂದು ಸಂದರ್ಭದಲ್ಲಿ ಮೋದಿಯವರು ಸತತ ಮೂರನೇ ಬಾರಿ ನಮ್ಮ ದೇಶದ ಪ್ರಧಾನಮಂತ್ರಿ ಆಗಿದ್ದಾರೆ. ಅದಕ್ಕಾಗಿ ನಮಗೆಲ್ಲರಿಗೂ, ನಮ್ಮ ಪಕ್ಷದ ಕಾರ್ಯಕರ್ತರಿಗೆ ವಿಶೇಷವಾಗಿ ಭಾಳ ಹೆಮ್ಮೆಯಾಗಿದೆ. ಹೀಗಾಗಿ ದುಡಿದು ನಾವು ನಮ್ಮ ಕ್ಷೇತ್ರದಿಂದ ಸನ್ಮಾನ್ಯ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರನ್ನು ಗೆಲ್ಲಿಸಿ ಕಳಿಸಿದ್ದೇವೆ. ಇಡೀ ಕರ್ನಾಟಕ ರಾಜ್ಯದಲ್ಲಿ ಅತಿ ಹೆಚ್ಚು ಮತಗಳನ್ನು ಗಳಿಸಿ ಗೆಲ್ಲಿಸುವಂಥ ಕೆಲಸ ನಮ್ಮ ಕಾರ್ಯಕರ್ತರು ದುಡಿದಿದ್ದರಿಂದ ಸನ್ಮಾನ್ಯ ಸಂಸದರಾಗಿ ವಿಶ್ವೇಶ್ವರ ಹೆಗಡೆ ಕಾಗೇರಿಯವರಾಗಿದ್ದಾರೆ. ಈ ಸಂದರ್ಭದಲ್ಲಿ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರ ಜೊತೆಗೆ ಕರ್ನಾಟಕದ ಐದು ಸಂಸದರು, ಒಂದು HD Kumaraswamy ಅವರು ಮಂತ್ರಿ ಸ್ಥಾನವನ್ನು ಗಳಿಸಿಕೊಂಡಿದ್ದಾರೆ. ವಿ ಸೋಮಣ್ಣವರು, ಸನ್ಮಾನ್ಯ ಶ್ರೀ ಪ್ರಹ್ಲಾದ್ ಜೋಶಿ ಅವರು, ಶೋಭಕ್ಕ ಅವರು ಮತ್ತು ರಾಜ್ಯಸಭಾ ಸದಸ್ಯರಾದಂಥ ಶ್ರೀಮತಿ ನಿರ್ಮಲಾ ಸೀತಾರಾಮ್ ಅವರು, ಹೀಗೆ ಒಟ್ಟು ಬಹಳ ದೊಡ್ಡ ಪಾಲು ನಮ್ಮ ರಾಜ್ಯಕ್ಕೆ ಒದಗಿ ಬಂದಿದೆ. ಕೇವಲ 20 ಸಂಸದರಲ್ಲಿ 5 ಸಂಸದರು ಸಚಿವರಾಗಿದ್ದಾರೆ ಅಂತ ಹೇಳಿದರೆ ಬಹಳ ದೊಡ್ಡ ಪಾಲು ನಮ್ಮ ರಾಜ್ಯಕ್ಕೆ ಸನ್ಮಾನ್ಯ ಮೋದಿಯವರು ಮತ್ತು ದೇಶದ ನಮ್ಮ ಪಕ್ಷದ ಅಧ್ಯಕ್ಷರಾದಂಥ ನಡ್ಡಾಜಿಯವರು ಮತ್ತು ಎಲ್ಲ ಹಿರಿಯರು ನೀಡಿದ್ರಿಂದ ಅವರೆಲ್ಲರಿಗೂ ನಾವು ಒಂದು ಕೃತಜ್ಞತೆಗಳನ್ನು ಹೇಳೋದ್ರ ಜೊತೆಗೆ ಮುಂದಿನ ದಿವಸದಲ್ಲಿ ನಮ್ಮೆಲ್ಲರ ಅಪೇಕ್ಷೆ ಏನಿದೆ ಅಂತ ಹೇಳಿದ್ರೆ, ವಿಶ್ವೇಶ್ವರ ಹೆಗಡೆ ಕಾಗೇರಿಯವರು ಮಂತ್ರಿ ಆಗಬೇಕು. ಯಾಕೆಂದರೆ ಭಾಳಷ್ಟು ವರ್ಷಗಳಿಂದ ಅನೇಕ ಸಮಸ್ಯೆಗಳು ನಮ್ಮ ಜಿಲ್ಲೆಯಲ್ಲಿದ್ದಾವೆ. ಆ ಎಲ್ಲ ಸಮಸ್ಯೆಗಳನ್ನು ಬಗೆಹರಿಸಬೇಕಾದ್ರೆ ನಮ್ಮ ಪ್ರತಿನಿಧಿಗೆ ಒಂದು ಮಂತ್ರಿ ಸ್ಥಾನ ಸಿಗ.
ಸಂಭ್ರಮಾಚರಣೆಯಲ್ಲಿ ಕುಮಟಾ ಬಿಜೆಪಿ ಮಂಡಲಾಧ್ಯಕ್ಷ ಜಿಐ ಹೆಗಡೆ, ನಿಕಟಪೂರ್ವ ಜಿಲ್ಲಾಧ್ಯಕ್ಷ ವೆಂಕಟೇಶ್ ನಾಯಕ್, ಬಿಜೆಪಿ ಪ್ರಮುಖರಾದ ಹೇಮಂತ್ ಕುಮಾರ್ ಗಾಂವ್ಕರ್, ಎಂಎಂ ಹೆಗಡೆ, ವಿನಾಯಕ ನಾಯಕ್ ಬಗ್ಗೋಣ್, ಅಶೋಕ್ ಪ್ರಭು, ಚೇತೇಶ್ ಶಾನ್ಬಾಗ್, ಸತೀಶ್ ಸಾನು, ಮೋಹಿನಿ ಗೌಡ, ಶೈಲಾ ಗೌಡ, ಜಯಾ ಶೇಟ್, ಅನುರಾಧಾ ಭಟ್, ಸುರೇಶ್ ಹರಿಕಂತ್ರ, ಪ್ರಸಾದ್ ನಾಯ್ಕ್, ತಿಮ್ಮಪ್ಪ ಮುಕ್ರಿ, ಪವನ್ ಶೆಟ್ಟಿ, ಧೀರಜ್ ನಾಯ್ಡು, ಚಿದಾನಂದ ಲಕ್ಕುಮನೆ, ಗಣೇಶ್ ಶೇಟ್ ಇತರರು ಇದ್ದರು. ಇನ್ನು ಕುಮಟಾ ಹೊನ್ನಾವರ ವಿಧಾನಸಭಾ ಕ್ಷೇತ್ರದಲ್ಲಿ ಬಿಜೆಪಿ ಅಭ್ಯರ್ಥಿ ವಿಶ್ವೇಶ್ವರ ಹೆಗಡೆ ಕಾಗೇರಿ ಅವರ ಗೆಲುವಿಗೆ ಅವಿರತವಾಗಿ ಶ್ರಮಿಸಿದ ಶಾಸಕ ದಿನಕರ್ ಶೆಟ್ಟಿಯವರನ್ನು ಆಳಸಮುದ್ರ ಮೀನುಗಾರಿಕಾ ಬೋಟ್ಗಳ ಚಾಲಕರ ಸಂಘದವರು ಸನ್ಮಾನಿಸಿ ಗೌರವಿಸಿದರು. ಈ ಸಂದರ್ಭದಲ್ಲಿ ಸಂಘದ ಅಧ್ಯಕ್ಷ ಆನಂದು ಹರಿಕಂತ್ರ ಹಿರೇಗುತ್ತಿ, ಗೌರವಾಧ್ಯಕ್ಷ ಗಣಪತಿ ಹರಿಕಾಂತ ಹೊಲನಗದ್ದೆ, ಸದಸ್ಯರಾದ ವಾಸು ಹರಿಕಂತ್ರ, ಕಮಲಾಕರ್ ಹರಿಕಂತ್ರ, ಅಶೋಕ್ ಹರಿಕಂತ್ರ, ಚಿದಾನಂದ ಲಕ್ಕುಮನೆ, ಸಂಘದ ಸದಸ್ಯರು, ಮೀನುಗಾರರು ಇತರರು ಇದ್ದರು. Canara plus news, Kumta.